ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ತಂಬಾಕು ನಿಯಂತ್ರಣ ಘಟಕ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಾಮರಾಜನಗರ ಹಾಗೂ ಗುಂಡ್ಲುಪೇಟೆ ತಾಲೂಕು ಆರೋಗ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆ ಜಂಟಿಯಾಗಿ ಪಟ್ಟಣದ ತಂಬಾಕು ಉತ್ಪನ್ನಗಳ ಮಾರಾಟ ಮಳಿಗೆಗೆ ಭೇಟಿ ನೀಡಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರಮೇಶ್ ಬಾಬು ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಸೇರಿದಂತೆ ಹಲವರು ಹಾಜರಿದ್ದರು.
ಆಯ್ತಾ? ಸೆಕ್ಷನ್ 5 ಪ್ರಕಾರ ಯಾರಾದರೂ ಬೇರೆ ಕಡೆ ಪಬ್ಲಿಕ್ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಇದ್ರೆ ಹಾಕಂಗಿಲ್ಲ. ಯಾವ ಥರ ಸ್ಮೋಕಿಂಗ್ ಇರಲಿ ಮತ್ತು ಟೊಬ್ಯಾಕೋದಿರಲಿ, ಇವೆಲ್ಲ ಏನಾದರೂ ಅಡ್ವರ್ಟೈಸ್ ಹಾಕಿದ್ರೆ ಅವ್ರಿಗೂ ಫೈನ್ ಆಗುತ್ತೆ ಅಂತ ಇದು ಅವೇರ್ನೆಸ್ ತರ್ಸೋಕ್ಕೆ ಪಬ್ಲಿಕ್ಕಲ್ಲಿ. ಈಗ ಅಂಗಡಿಯವ್ರಿಗೆ ಯಾಕೆ ಹಾಕ್ತೀವಿ ಅಂತ ಅಂದರೆ, ಅವರು ನಾವಾಗಿ ನಾವು ಒಂದು ಪಬ್ಲಿಕ್ಗೆ ಒಳ್ಳೇದಾಗಲಿ. ಯಾಕಂದರೆ ಸಿಗರೇಟಿಂದ ಈ ಟೊಬ್ಯಾಕೋಯಿಂದ ಎಷ್ಟೊಂದು ಈಗ ಗೊತ್ತಾಗಲ್ಲ, ಎಷ್ಟೋ ಚೀವಿಂಗ್ ಮಾಡ್ತಾರೆ, ಸ್ಮೋಕಿಂಗ್ ಮಾಡ್ತಾರೆ, ಮುಂದೆ ಬಂದು ಅವರೆಲ್ಲ ಕ್ಯಾನ್ಸರು ಅದು ಇದು ಕಾಯಿಲೆಯಿಂದ ತುತ್ತಾಗ್ತಾರೆ. ಅದಕ್ಕೆ ನಾವು ಸಾರ್ವಜನಿಕರಾಗಿ ಒಂದು ಉತ್ತಮ ಪ್ರಜೆಗಳಾಗಿ, ಅಂದರೆ ಜನರಲ್ಲಿ ಅವರು ಅವ್ರ ಕಡೆಯಿಂದ ಅರಿವು ಮೂಡಿಸ್ಕೋಸ್ಕರ ಜಸ್ಟ್ ಅವ್ರ ಹತ್ರ ಒಂದು ಬೋರ್ಡ್ ಹಾಕಿದ್ರೆ ನೋಡ್ತಾರೆ ಅವರು, ಓ ಬೇಡಪ್ಪ ಸ್ಮೋಕಿಂಗ್ ಅಂತ. ಈ ಥರ ಅವೇರ್ನೆಸ್ ತರ್ಸೋಕೆ ಇದು ಪ್ರೋಗ್ರಾಮು. ನಾವು ಇದು ತಿಂಗಳೆಲ್ಲ 2 ಸರಿ ರೈಡ್ ಮಾಡ್ತೀವಿ, ತಹಸೀಲ್ದಾರ್ ಸರು ನಾವೆಲ್ಲ. ಈ ಥರ ಹೋದಾಗ ಒಂದಷ್ಟು ಅಂಗಡಿಗಳಿಗೆ ಹೋಗ್ಬಿಟ್ಟು ಅವೇರ್ನೆಸ್ ತರಿಸ್ತೀವಿ, ಮತ್ತು ಸ್ಟಿಕ್ಕರ್ ಅಂಟಿಸ್ತೀವಿ, ಪಬ್ಲಿಕ್ ಅವೇರ್ನೆಸ್ ಕೊಡ್ತೀವಿ. ಮತ್ತು ಯಾರ್ಯಾರು ಇದು ಹಾಕಿರಲ್ಲ ಅವ್ರಿಗೆ ಒಂದಷ್ಟು ಫೈನು ಹಾಕ್ತೀವಿ.
ತಂಬಾಕು ನಿಷೇಧಿತ ವಲಯ ಅಂದ್ಬಿಟ್ಟು ಇದು ಮಾಡೋದು.
ನೋ ಸ್ಮೋಕಿಂಗ್ ಅಂತ.
ಧೂಮಪಾನ ನಿಷೇಧಿಸಿದೆ ಅಂತ ಬೋರ್ಡ್ ಹಾಕ್ಬೇಕು.
ಅದು ವಲಯ ಬಂದ್ಬಿಟ್ಟು ನಿಮಗೆ ಇದು ಸ್ಕೂಲ್ಸು, ಕಾಲೇಜಸ್ಸು, ಅಲ್ಲಿ 100 ಮೀಟರ್ಸ್ ಹತ್ರ ಯಾವುದೇ ಅಂಗಡಿಗಳು ಇರಬಾರ್ದು.
100 ಯಾರ್ಡ್ಸ್ ಒಳಗಡೆ.